ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ಒಂಬತ್ತನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಮಂಡಳಿಯವರು ಬಿಡುಗಡೆ ಮಾಡಿರ್ತಕ್ಕಂಥ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯ ಕೀ ಉತ್ತರಗಳನ್ನು ತಂದಿದ್ದೀನಿ. ಭಾಳ ನಮ್ಮ ವ್ಯೂವರ್ಸ್ ರಿಕ್ವೆಸ್ಟ್ ಇತ್ತು, ಸರ್ ಇಂಗ್ಲೀಷ್ ಮತ್ತು ಮ್ಯಾಥಮೆಟಿಕ್ಸ್ ಕೀ ಆನ್ಸರ್ಸ್ ಕೊಡಿ ಅಂತ. ಸೊ ಇವಾಗ ನಾವು ಇಂಗ್ಲೀಷ್ ಮತ್ತು ಮ್ಯಾಥಮೆಟಿಕ್ಸನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಈಗಾಗಲೇ ನಾನು ಕನ್ನಡ ಹಾಕಿದ್ದೀನಿ, ಹಿಂದಿ ಹಾಕಿದ್ದೀನಿ. ಇದು ಎಸ್ ಇಂಗ್ಲೀಷ್ನಲ್ಲಿರ್ತಕ್ಕಂಥ third video. So next maths, S S, ಸೈನ್ಸನ್ನು ಸಹಿತನೂ ಕೂಡ ಪ್ರಿಪೇರ್ ಮಾಡ್ತಾ ಇದ್ದಾರೆ, ಅವುಗಳನ್ನು ಸಹಿತ ಹಾಕ್ತೀವಿ. ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು. ಹಿಂದಿನ ಕನ್ನಡ ಮತ್ತು ಹಿಂದಿ ವಿಡಿಯೋಗಳನ್ನು ನೋಡದೆ ಎಸ್ ಮರಿಬೇಡಿ, ಅವುಗಳನ್ನು ತಪ್ಪದೇ ನೋಡಿ ಅಂತ ಹೇಳ್ತಾ, ಕ್ವಶನ್ ಪೇಪರಲ್ಲಿ ಮೇನ್ ಫಸ್ಟಲ್ಲಿ ಇರ್ತಕ್ಕಂಥದ್ದು multiple choice questions, sixteen questions ಇರ್ತವೆ. ಅದರಲ್ಲಿ ಪಾರ್ಟ್ಸ್ ಮಾಡಿದ್ದಾರೆ. ಫಸ್ಟ್ ಫೋರ್ ಪಾರ್ಟ್ಸಲ್ಲಿ ಇಲ್ಲಿರ್ತಕ್ಕಂಥದ್ದು ನೋಡುವ. ಫಸ್ಟಲ್ಲಿ ಒಂದು ಎಸ್ ಕನ್ವರ್ಜೇಷನಲ್ಲಿ ಇರ್ತಕ್ಕಂಥದ್ದು ಲ್ಯಾಂಗ್ವೇಜ್ ಫಂಕ್ಷನನ್ನು ನಿಮಗೆ ಚೂಸ್ ಮಾಡಲಿಕ್ಕೆ ಹೇಳಿದರು. ಇಲ್ಲಿ thank you ಅಂತ ಬರ್ತದೆ. ಸೊ thank you ಅಂದರೆ ಅಲ್ಲಿ ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಬರ್ತದಪ್ಪ ಅಂದ್ರೆ ಆಪ್ಷನ್ ಬಿ ಗ್ರ್ಯಾಟಿಟ್ಯೂಡ್ ಅಂತಕ್ಕಂಥದ್ದು ಬರ್ತದೆ. So gratitude is the correct answers. ನೀವೇನು ಮಾಡಬೇಕು, ಚೌಕದಲ್ಲಿ ಗ್ರ್ಯಾಟಿಟ್ಯೂಡಲ್ಲಿ ಅದ್ರ ಏನು ಲೆಟರ್ ಇದೆಯಲ್ಲ ಅದನ್ನು ಚೌಕದಲ್ಲಿ ಬರಿಬೇಕು. ಸೊ ಜೊತೆಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಆನ್ಸರ್ಸನ್ನು ನೀವೇನು ಮಾಡಬೇಕು, ಮುಂದೆ ಬರೆದ್ರಿ. ಸೊ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದರೆ ಎಸ್ ಒಂದಕ್ಕೆ ಒಂದು ಅಂಕಗಳನ್ನು ಕೊಡ್ತಾರೆ. ಇನ್ನು move to second question. The appropriate prefix for the word happy. Prefixes ಅಂದರೆ ಮೊದಲಿಗೆ ಹಚ್ತಕ್ಕಂಥದ್ದು, ಹ್ಯಾಪಿ ಮೊದಲಿಗೆ ಬರ್ತಕ್ಕಂಥದ್ದು ಯಾವುದು? ಸೊ ಇವತ್ತು ಕೂಡ ಅನ್ಹ್ಯಾಪಿ ಅಂತ ಬರ್ತದೆ. ಸೊ ಆಪ್ಷನ್ ಎ ಅನ್ ಅಂತಕ್ಕಂಥದ್ದು correct is the yes alternative. Third question, ಇಲ್ಲಿನೂ ಕೂಡ ಒಂದು ಸ್ಟಾನ್ಜಾ ಇದೆ. ಈ ಸ್ಟಾನ್ಜಾದಲ್ಲಿ ಏನು ಮಾಡಿದ್ದಾರೆ, ಎಲ್ಲಿ ರೈಮಿಂಗ್ ಪೇರ್ಗಳನ್ನು ಕರೆಕ್ಟಾಗಿರ್ತಕ್ಕಂಥ ವರ್ಡ್ಸ್ ಇದ್ದಾವೆ ಅಂತ ಕೇಳಿದ್ದಾರೆ. ಸೊ ಅಲ್ಲಿ ನೋಡಿದರೆ ಆಪ್ಷನ್ ಸಿ ಪೇನ್ ಗೇನ್ ಅಂತಕ್ಕಂಥದ್ದು, ಪೇನ್ ಅಗೇನ್ ಅಂತಕ್ಕಂಥದ್ದು ಕರೆಕ್ಟ್ ಇರ್ತಕ್ಕಂಥದ್ದು ಜೋಡಿ. Fourth one, Jean Valjean feed on fifth for nineteen years ಅಂತ ಇದೆ. ಸೊ ಫಿಫ್ತ್ ಅಂತಕ್ಕಂಥದ್ದಿದೆ. ಇದನ್ನು ಕರೆಕ್ಟಾಗಿರ್ತಕ್ಕಂಥ ಮೀನಿಂಗ್ ಆಗ್ತಕ್ಕಂಥ ಅಂಡರ್ಲೈನ್ ವರ್ಡ್ ಅಂತ ಕೇಳಿದ್ದಾರೆ. ಸೊ ಫೋರ್ತದಲ್ಲಿರ್ತಕ್ಕಂಥದ್ದು ಸಿ ಡರ್ಟಿ ಫುಡ್ ಅಂತಕ್ಕಂಥದ್ದು ಆಗ್ತದೆ. Dirty food is the answer. ಇನ್ನು ನೆಕ್ಸ್ಟ್ ಹನ್ನೆರಡು ಕ್ವಶನ್ಸ್ ಇದಾವಲ್ಲ, ಅದನ್ನು do as directed ಅಂತ ಇದೆ. ಫಿಫ್ತ್ದಲ್ಲಿರ್ತಕ್ಕಂಥದ್ದು pick out the word that does not belong to the set. ಯಾವ ವರ್ಡ್ ಈ ಒಂದು ಗುಂಪಿಗೆ ಸೇರಿಲ್ಲ, not belong to this group. So that is the correct one is defeat is the answer, defeat. Move to six question, collocative ವರ್ಡ್ಗಳನ್ನು ಏನು ಮಾಡಬೇಕು, ಚೂಸ್ ಮಾಡಬೇಕು. ಇಲ್ಲಿ ಲಾಂಚ್ ಅಂತ ಇದೆ. ಸೊ ಲಾಂಚ್ ಅಂತಂದ್ರೆ ಏನಾಗ್ತದ, ಸ್ಯಾಟಲೈಟ್ ಅಂತಕ್ಕಂಥದ್ದು ಆಗ್ತದ. ಇದನ್ನು ಕೊಲ್ಯಾಕೇಟಿವ್ ಅಲ್ಲಿ ಆಲ್ರೆಡಿ ನೀವು ಏನು ಮಾಡಿರ್ತೀರಪ್ಪ ಅಂತಂದರೆ ಕಲ್ತಿರ್ತೀರಿ, ಓಕೆನಾ, ಲಾಂಚ್. ನೆಕ್ಸ್ಟ್ ಕ್ವಶನ್, ಇದು ನೆಕ್ಸ್ಟ್ ಇನ್ಫಿನಿಟ್ಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ, ಸೆಂಟೆನ್ಸಲ್ಲಿ ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. ಯಾವ ವರ್ಬ್ದ ಹಿಂದ್ಗಡೆ ಟೂ ಫಾರ್ಮ್ ಇರ್ತದ ನೋಡಿ, ಅದು ಏನಾಗಿರ್ತದಪ್ಪ ಅಂದ್ರೆ ಇನ್ಫಿನಿಟ್ ಇರ್ತದ. ಸೊ ಈಸಿಲಿಯಾಗಿ ನೀವು ಏನು ಮಾಡ್ಬೋದು, ಟೂ ಮುಂದೆ ಯಾವ್ದು ಒಂದು ವರ್ಬ್ ಇದೆಯಲ್ಲ ಅದನ್ನು ಬರೀರಿ, ಸೊ ಅದು ಇನ್ಫಿನಿಟ್ ಆಗ್ತದೆ. So seventh answer is to feel ಅಂತಕ್ಕಂಥದ್ದು ಆನ್ಸರ್ ಇತ್ತು.
ಏಟ್ತಲ್ಲಿ the chocolates ಅಂತಕ್ಕಂಥದ್ದಕ್ಕೆ ಎಸ್ ಫ್ರೇಮ್ ಕ್ವಶನನ್ನು ಈ ಸೆಂಟೆನ್ಸ್ಗೆ ಕೊಡಬೇಕು. ಯಾವುದು? Rihan was eating the chocolates. ಏನು ಆನ್ಸರ್ ಆಗ್ತದ? What was Rihan eating ಅಂತಕ್ಕಂಥದ್ದು ಆಗ್ತದೆ. ನೈನ್ತ್ ಕ್ವಶನ್, ಡಿಫೀಟ್ ಇದೆ, ಇದನ್ನು ಕರೆಕ್ಟಾಗಿರ್ತಕ್ಕಂಥ ವರ್ಬ್ ಫಾರ್ಮನ್ನು ಈ ಸೆಂಟೆನ್ಸ್ಗೆ ಕೊಡಬೇಕು. The Pandavas the Kauravas in the battle ಅಂತ ಇದೆ. ಡಿಫೀಟ್ ಏನಾಗ್ತದ? ಕರೆಕ್ಟಾಗಿರ್ತಕ್ಕಂಥ ವರ್ಬ್ ಅಂದರೆ ಡಿಫೀಟೆಡ್ ಅಂತಕ್ಕಂಥದ್ದು ಆಗ್ತದೆ. It means the Pandavas defeated the Kauravas in the battle. Next ಟೆಂತ್ದಲ್ಲಿ ಏನು ಕೊಟ್ಟಿದ್ದಾರೆ? ಹೋಮೋಫೋನ್ ಕೇಳಿದ್ದಾರೆ. ಅಂದರೆ when I went behind a tree I saw a dash ಅಂತ ಇದೆ. ಅಲ್ಲಿ ಯಾವುದು ಕರೆಕ್ಟಾಗಿರ್ತಕ್ಕಂಥದ್ದು ಇದೆಯಪ್ಪ ಅಂದರೆ deer. Deer is the right one. Next question number eleven. ಇನ್ನು ಕರೆಕ್ಟ್ ವರ್ಡ್ ಫಾರ್ಮ್ಗಳನ್ನು ಏನು ಮಾಡಬೇಕಾಗಿತ್ತು? ಬರಿಬೇಕು. ಜಡ್ಜ್ ಅಂತ ಇದೆ. ಸೆಂಟೆನ್ಸ್ ನೋಡಿ. The judge said that only fresh evidence would make him changes his. Yes, judge ಅಂದ್ರೆ ಏನಾಗ್ತದೆ ಅದು? Yes, very simple, judgement. Judgement ಅಂತಕ್ಕಂಥದ್ದು ಆನ್ಸರ್ ಆಗಬೇಕು. ಟ್ವೆಲ್ತ್ದಲ್ಲಿ identify the figure of speech ಅಂತ ಕೇಳಿದ್ದಾರೆ. ನೋಡಿ, suddenly the black knight showed its a teeth in a flash of lightning ಅಂತ ಇದೆ. ಇದ್ರ ಫಿಗರ್ ಆಫ್ ಸ್ಪೀಚ್ ಬಂದು ಪರ್ಸೋನಿಫಿಕೇಶನ್ ಅಂತಕ್ಕಂಥದ್ದು right answer. Question number thirteen. ಇಲ್ಲಿ ಕಂಜಂಕ್ಷನ್ಸ್ಗಳನ್ನು ಏನು ಮಾಡಬೇಕಾಗದ? ಸೂಟೇಬಲ್ ಮಾಡಬೇಕಾಗದ. Varsha ran first, she could not come first ಅಂತ ಇದೆ, ಬಟ್ ಅಂತ ಇದೆ. ಇದನ್ನು ಯಾವ ಥರ ಬರಿಬೋದಂದ್ರೆ Varsha ran first but could not come first ಅಂತಕ್ಕಂಥದ್ದು ಬರಿಬೇಕಾಗಿತ್ತು. ಇದು ಸಿ ಅಷ್ಟೇ ತೆಗಿಬೇಕು, ಬಟ್ ಹಾಕಿದರೆ it's will be the okay. ಆಮೇಲೆ ಇದು ಫುಲ್ ಸ್ಟಾಪನ್ನು ತೆಗೆದು ಫೋರ್ಟೀನ್ತಲ್ಲಿ ಪ್ಯಾಸಿವ್ ವಾಯ್ಸ್ಗೆ ಮಾಡಬೇಕು. ರಾಮ ಕಿಲ್ಡ್ ರಾವಣ ಇನ್ನ ರಾಮಾಯಣ ಅಂತ ಇದೆ. ಸೊ ಕರೆಕ್ಟ್ ಆಗಿರ್ತಕ್ಕಂಥದ್ದು Ravana was killed by Rama in Ramayana ಅಂತಕ್ಕಂಥದ್ದು ಬರಿಬೇಕು. ನೆಕ್ಸ್ಟ್ ಕ್ವಶನ್ ಫಿಫ್ಟೀನ್ತ್ ಸ್ಟಾರ್ಟೆಡ್ ಅಂತ ಇದೆ. ನೋಡಿ ಏನು ಕೇಳಿದ್ದಾರೆ? The underlined word which is correct phrasal verb ಅಂತ ಕೇಳಿದ್ದಾರೆ. ಈ ಸ್ಟಾರ್ಟೆಡ್ಗೆ ಕರೆಕ್ಟ್ ಆಗಿರ್ತಕ್ಕಂಥ ಫ್ರೇಸಲ್ ವರ್ಬ್ ಯಾವುದು? ಸೊ ನೋಡಿ ಏನಾಗ್ತದ? We set out our journey towards Hampi ಅಂತಕ್ಕಂಥದ್ದು ಆಗ್ತದ. ಸೆಟ್ ಔಟ್ is the ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗಿರ್ತಕ್ಕಂಥ ಫ್ರೇಸಲ್ ವರ್ಬ್ ಆಗ್ತದ. Next, change the given statement into negative. Already ಇದು ಪಾಸಿಟಿವ್ ಅದ, ಅಸರ್ಟಿವ್ ಸೆಂಟೆನ್ಸ್ ಅದ. Ranga is coming to school today ಅಂತ ಇದೆ. ಇದ್ರ ಆನ್ಸರ್ಸ್ ಏನಾಗ್ತದ ಅಂತಂದ್ರೆ Ranga is not coming to school today, not ಅಂತ ಯೂಸ್ ಮಾಡಿದ್ದೀವಿ. So it is the negative form of the sentence. Next move to seventeenth question. These questions carry two marks each a question. So first seventeenth question is there, a panch knows no friend and enemy but only justice. Spelling correction, capital letters to be corrected. Editing ಮಾಡ್ತಕ್ಕಂಥದ್ದಿದೆ. ಸೆವೆಂಟೀನ್ತಲ್ಲಿ first spelling correction ಮಾಡಬೇಕಾದ್ರೆ ಜಸ್ಟಿಸ್ ಅಂತಕ್ಕಂಥದ್ದು ಆಗಬೇಕು. ನೋಡಿ ಇದು ಲಾಸ್ಟಲ್ಲಿ ಇದೆ ನೋಡಿ, ಎಸ್ ಹೋಗಿ ಅಲ್ಲಿ ಸಿ ಬರಬೇಕು. ಅಂದರೆ ಸೆಕೆಂಡು ಕ್ಯಾಪಿಟಲ್ ಲೆಟರ್ಸ್ ಕರೆಕ್ಟ್ ಮಾಡಿ ಅಂತ ಹೇಳಿದರೆ ಎ ಪಂಚ್ ಅಂತಕ್ಕಂಥದ್ದು ಆಗಬೇಕು. It's will be the ಏನಾಗಬೇಕು, ಎ ಅಂತಕ್ಕಂಥದ್ದು ಕ್ಯಾಪಿಟಲ್ ಆಗಿ ಪಿ ಅಂತಕ್ಕಂಥದ್ದು ಕ್ಯಾಪಿಟಲ್ ಬರಬೇಕು. ಇದನ್ನ ಎಡಿಟಿಂಗ್ ಮಾಡೋದು ಅಂತ ಕೇಳ್ತಾರೆ, ವೆರಿ ಸಿಂಪಲ್ ಇರ್ತದೆ. ಮುಂದಿನ ಕ್ವಶನ್ ಹದಿನೆಂಟು. ಈ ಪ್ಯಾಸೇಜ್ ಇತ್ತು, ಈ ಪ್ಯಾಸೇಜನ್ನು ಓದ್ಕೊಂಡು ನೀವೇನು ಮಾಡಬೇಕು, ಕೆಳಗಿನ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಫಸ್ಟ್ ಕ್ವಶನ್ ಇತ್ತು, why now is the most important time ಅಂತ ಇದೆ. ಇಲ್ಲಿ now is the most important time because it is the time we have any power to act ಅಂತಕ್ಕಂಥದ್ದು ಆನ್ಸರಲ್ಲಿ ಬರೀರಿ. ನೆಕ್ಸ್ಟ್ ಸೆಕೆಂಡ್ ಬಿ ಕ್ವಶನ್ಸ್ ನೋಡೋಣ. What is the most important business for a person to do ಅಂತ ಕೇಳಿದ್ದಾರೆ. ಆನ್ಸರ್ಸ್ ನೋಡೋದಾದ್ರೆ, the most important business for a person is to go to the person we are with a particular moment ಅಂತಕ್ಕಂಥದ್ದು ಬರಿಬೇಕು. Next move to nineteen question, conversations ಇದೆ. ಕನ್ವರ್ಜೇಷನ್ಸ್ ಅನ್ನು ಓದ್ಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಏನಿದೆ ಎ ಪ್ರಶ್ನೆಯಲ್ಲಿ? A person who sells medicines in the shop ಅಂತ ಕೇಳಿದ್ದಾರೆ. ಓಕೆ, ಯಾರು ಅಂಗಡಿಯಲ್ಲಿ ಮಾತ್ರೆಗಳನ್ನು ಔಷಧಿಗಳನ್ನು ಮಾರ್ತಾರಲ್ಲ ಅವರಿಗೆ ಅ ಫಾರ್ಮಸಿಸ್ಟ್ ಅಂತ ಕರೀತಾರೆ, a pharmacist. Second one, why did Ravi consult the doctor ಅಂತ ಕೇಳಿದ್ದಾರೆ. Ravi consulted the doctor because he had a severe cold and fever ಅಂತಕ್ಕಂಥದ್ದು ಉತ್ತರ ಆಗಬೇಕು. ಟ್ವೆಂಟೀನ್ತಲ್ಲಿ Manju's friend voted their favourite pastime hobbies, the result is as a follows ಅಂತ ಇದೆ. ಸೊ ನೋಡಿ, ಡಯಾಗ್ರಾಮ್ ನೋಡಿದ ಮೇಲೆ ಇಲ್ಲಿ ಎರಡು ಪ್ರಶ್ನೆಗಳು ಇದ್ದಾವೆ. ಒಂದೇದು, what a hobby is liked most in the voting ಅಂತ ಇದೆ. ಅದರಲ್ಲಿ ರೀಡಿಂಗ್ಗೆ ಏನಾಗದಪ್ಪ ಅಂದರೆ ಹೆಚ್ಚು ವೋಟ್ಗಳು ಬಂದಿದ್ದಾವೆ. ಇನ್ನು ಸೆಕೆಂಡ್ ಕ್ವಶನ್ ಇತ್ತು, what a hobbies got same number of votes ಅಂತ ಕೇಳಿದ್ದಾರೆ. ಸೇಮ್ ನಂಬರ್ ಆಫ್ ವೋಟ್ಸ್ ಎದಕ್ಕೆ ಬಂದಿದೆ? Singing and dancing is the right answer. So move to twenty first. ಇಲ್ಲಿನೂ ಕೂಡ ಅಡ್ವರ್ಟೈಸ್ಮೆಂಟ್ ಪೇಪರ್ ಇದೆ. ಅಡ್ವರ್ಟೈಸ್ಮೆಂಟ್ ಪೇಪರ್ ಓದಿದ ಮೇಲೆ ಏನು ಮಾಡಬೇಕಾಗಿತ್ತು, ಕೆಳಗಡೆ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಪ್ರಶ್ನೆ ಎ ಇದೆ ಇದೆ which age group was a summer camp two thousand nineteen organised for ಅಂತ ಕೇಳಿದ್ದಾರೆ. So age group of three to ten ಅಂತ ಇದೆ. ಇಲ್ಲೇ ಇದೆ ನೋಡಿ. Yes, the first one is the Kidzee ಅಂತ ಇದೆ. So Kidzee age group of three to ten already ಇಲ್ಲಿಂದಾನೇ ಪ್ರಶ್ನೆಗಳನ್ನ ಕೇಳಿದರೆ ಇದನ್ನೇ ಬರಿಬೇಕಿತ್ತು. ಸೊ ಸೆಕೆಂಡ್ ಕ್ವಶನ್ಸ್ ಅಂತ ಇದರಲ್ಲಿ how many activities were included the Kidzee Ramanagariya summer camp two thousand nineteen. So total ಎಷ್ಟು ಆಕ್ಟಿವಿಟೀಸ್ ಅದಾವೆ ಎನಿಸಿದ್ರೆ ಏನಾಗ್ತದಪ್ಪ ಅಂತಂದ್ರೆ ಅಲ್ಲಿ ಒಂದು ಸುಮಾರು ಒಂದು ಹತ್ತು ಆಕ್ಟಿವಿಟೀಸ್ಗಳು ಬರ್ತಾವೆ. Twenty two question, read the following stanza and answer the following questions. Who came to Yusuf's tent one night ಅಂತ ಕೇಳಿದ್ದಾರೆ. ಇಲ್ಲಿ ಇಪ್ಪತ್ತೆರಡರಲ್ಲಿ ಎ ಪ್ರಶ್ನೆ ಇತ್ತು. ಸೊ ಎ ಪ್ರಶ್ನೆಗೆ ಉತ್ತರ, a stranger came to Yusuf's tent one night ಅಂತ ಕೇಳಿದರೆ ಅ ಸ್ಟ್ರೇಂಜರ್ ಅಂತಕ್ಕಂಥದ್ದು ಆಗಬೇಕು. A stranger came one night first ಲೈನ್ಗೆ ಕೊಟ್ಟಿದ್ದಾರೆ answer. Why did the stranger came to Yusuf ಅಂತ ಕೇಳಿದ್ದಾರೆ. ಸೊ ಆನ್ಸರ್ ನೋಡೋದಾದ್ರೆ the stranger came to Yusuf for shelter and food ಅಂತಕ್ಕಂಥದ್ದು ಇದೆ. ಸೊ ಶೆಲ್ಟರ್ ಮತ್ತು ಫುಡ್ಗಾಗಿ ಆತ ಏನು ಮಾಡಿದ್ದಪ್ಪ ಅಂತಂದ್ರೆ ಬಂದಿದ್ದ ಅಂತಕ್ಕಂಥದ್ದು, for shelter and for food ಅಂತಕ್ಕಂಥದ್ದು ಇಲ್ಲೇ ಇದೆ ಪದ್ಯದಲ್ಲಿ.
ನೆಕ್ಸ್ಟ್ ಟ್ವೆಂಟಿ ತ್ರೀದಲ್ಲಿ ಸೇಮ್ ಆಗಿರ್ತಕ್ಕಂಥ ಪ್ಯಾಸೇಜ್ ಇದೆ. ಆ ಪ್ಯಾಸೇಜಲ್ಲಿ ನೋಡಿ ಆನ್ಸರ್ಸ್ಗಳನ್ನ ಬರಿಬೇಕು. First one, who brought the simple old woman to the royal bed chamber ಅಂತಕ್ಕಂಥದ್ದು ಕ್ವಶನ್ಸ್ ಇತ್ತು. ಅಲ್ಲಿ ಆನ್ಸರ್ the prime minister ಅಂತಕ್ಕಂಥದ್ದು ಆಗಬೇಕು. Next B questions, what did the simple old woman say to the king ಅಂತ ಇದೆ. ಆನ್ಸರ್ಸ್ ನೋಡೋದಾದ್ರೆ, the simple old woman told to the king that he was a suffering from a strange and rare disease ಅಂತಕ್ಕಂಥದ್ದು answers. So move to twenty fourth question. Same ಪ್ಯಾಸೇಜ್ಗೆ ಇದೆ, ಬ್ಯಾಟ್ಸ್ಮನ್ ಬಗ್ಗೆ ಇರತಕ್ಕಂಥ ಒಂದು ಪ್ಯಾಸೇಜ್ ಇದೆ. ಈ ಪ್ಯಾಸೇಜಲ್ಲಿ ಫಸ್ಟ್ ಕ್ವಶನ್ ಇದೆ, how did the game change when the spin bowler came in ಅಂತಕ್ಕಂಥದ್ದು ಕೇಳಿದ್ದಾರೆ. ಆನ್ಸರ್ಸ್ ನೋಡೋದಾದ್ರೆ, the game change when the spin bowlers came in because two wickets fell in one over ಅಂತಕ್ಕಂಥದ್ದು ಆಗಬೇಕು. Second, what was the result when a thrill ran through Ranji's arm ಅಂತ ಕೇಳಿದ್ದಾರೆ. ಇಲ್ಲಿ he felt the ball met the bat ಅಂತಕ್ಕಂಥದ್ದು ಆನ್ಸರ್ಸ್ ಇತ್ತು. ಇನ್ನು ಟ್ವೆಂಟಿ ಫಿಫ್ತ್ದಲ್ಲಿ ಎಸ್ ಒಂದು ಮೆಸೇಜ್ ಇದೆ. ಮೆಸೇಜ್ ಕನ್ವರ್ಸೇಷನ್ಸ್ಗಳನ್ನು ಕನ್ವರ್ಸೇಷನ್ಸ್ಗಳನ್ನ ಮೆಸೇಜಲ್ಲಿ ನೀವೇನು ಮಾಡಬೇಕಾಗಿತ್ತು, ಬರಿಬೇಕು. ಬ್ಯಾಂಕ್ ಮ್ಯಾನೇಜರ್ ಇದೆ, ಆಫೀಸ್ ರಿಸಿಪಿಯೆಂಟ್ ಇದೆ, ಅದನ್ನು ಇಲ್ಲಿ ನೀವೇನು ಮಾಡಬೇಕು, ಬರಿಬೇಕಾಗಿತ್ತು. ಹೇಗೆ ಬರಿತೀರಿ ಅಂತಂದರೆ, the bank manager called when you went out for the field work. He wants you to meet with the Brindavana hotel at five o'clock along with the annual report ಅಂತ ಬರೆದು ಕೆಳಗಡೆ ಸುಮಾ ಆಫೀಸ್ ರೆಸಿಪಿಯೆಂಟ್ ಅಂತ ಏನು ಮಾಡಬೇಕಾಗಿತ್ತು, ಇಲ್ಲಿ ನೀವು ಬರಿಬೇಕಾಗಿತ್ತು. ಆಫೀಸ್ ರೆಸಿಪಿಯೆಂಟ್ ಅಂತ ಇದನ್ನು ಕೆಳಗಡೆನೆ ತಗೊಳ್ರಿ. ಇದು ಮೆಸೇಜ್ಗಳನ್ನು ಬರೀತಕ್ಕಂಥದ್ದು ಇತ್ತು. ಇನ್ನು ಟ್ವೆಂಟಿ ಸಿಕ್ಸಲ್ಲಿ ಏನು ಮಾಡಿದ್ದಾರೆ, ಒಂದು ಎಸ್ ಇವೆಂಟ್ ಇದೆ, ಒಂದು ಘಟನೆ ಇದೆ, ಇದನ್ನು ಸರಿಯಾಗಿ ಜೋಡಿಸ್ಬೇಕಾಗಿತ್ತು. ನೋಡಿ, ಫಸ್ಟ್ ಯಾವ್ದು ಬರ್ತದೆ ಅಂತಂದ್ರೆ E is the first one. E ಇದೆ ನೋಡಿ, ಇದೇನಾಗಬೇಕಾಗಿತ್ತು, ಫಸ್ಟ್ ಬರಬೇಕು. ಸೆಕೆಂಡಲ್ಲಿ ಇರ್ತಕ್ಕಂಥದ್ದು ಏನಿದೆ, ಇ ಆದ ನಂತರ ಎಫ್ ಎ, ಎಫ್ದು ಸೆಕೆಂಡ್ ಇದೆ, ನೆಕ್ಸ್ಟ್ ಎದು ಥರ್ಡ್ ಇದೆ. ಅಂದರೆ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸ್ಬೇಕು. Next D B C, D B C, ಇಷ್ಟು ಘಟನೆಗಳನ್ನು ನೀವೇನು ಮಾಡಬೇಕಾಗಿತ್ತು, ಕೆಳಗಡೆನೆ ಬರಿಬೇಕಾಗಿತ್ತು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸೇ ಇತ್ತು. ಸೊ ಟ್ವೆಂಟಿ ಸೆವೆಂತ್ ಕ್ವಶನ್ಸ್ಗೆ ಹೋಗುವ. ಸೊ ಒಂದು ಎಕ್ಸ್ಟ್ರಾಕ್ಟ್ ಇದೆ, ಟೆಕ್ಸ್ಟ್ನಲ್ಲಿ ಇರ್ತಕ್ಕಂಥ ಕಂಟೆಂಟ್ ಇದೆ, ಇದ್ರ ಮೇಲೆ ಪ್ರಶ್ನೆಗಳಿದಾವೆ. First one, who posed many questions to Yudhishthira ಅಂತ ಇದೆ. ಪಾಠದ ಪ್ರಶ್ನೆ ಯಮ ಅಂತಕ್ಕಂಥದ್ದು ಆನ್ಸರ್ ಆಗಬೇಕು. Second, what was the opposite of life ಅಂತ ಇದೆ. ಸೊ ಲೈಫ್ ಏನಾಗ್ತದಪ್ಪ ಅಂದ್ರೆ ಡೆತ್ ಅಂತಕ್ಕಂಥದ್ದು ಆಗ್ತದೆ. Next, what was the reward granted Yudhishthira at the end ಅಂತ ಕೇಳಿದ್ದಾರೆ. One of his dead brothers would come to back to life ಅಂತಕ್ಕಂಥದ್ದು ಆಗಬೇಕು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆಗೆ ಹೋಗೋಣ. ಈ ಪ್ಯಾಸೇಜನ್ನು ನೋಡಿದ ಮೇಲೆ ಫಸ್ಟ್ ಕ್ವಶನ್ ಇದೆ, who did the king meet ಅಂತ ಕೇಳಿದ್ದಾರೆ. So answer, the king met a hermit ಅಂತಕ್ಕಂಥದ್ದು ಆಗಬೇಕು.
Second, what was the hermit doing when the king came to meet him ಅಂತ ಕೇಳಿದ್ದಾರೆ. Answer, the hermit was digging the ground in front of his hut when the king came to meet him ಅಂತಕ್ಕಂಥದ್ದು ಆಗಬೇಕು. Next, a person who lives alone and leads a simple life, give one word from the extract ಕೇಳಿದ್ದಾರೆ. ಆ ಎಕ್ಸ್ಟ್ರಾಕ್ಟಲ್ಲಿ ಹರ್ಮಿಟ್ ಅಂತಕ್ಕಂಥದ್ದು ಬರ್ತದೆ, ಅದು ಏನಾಗ್ತದಪ್ಪ ಅಂದ್ರೆ ಆನ್ಸರ್ಸ್ ಆಗ್ತದೆ. ಇಷ್ಟು ನಾನು ಒನ್ ಟು ಟ್ವೆಂಟಿ ಏಯ್ಟ್ ಕ್ವಶನ್ಸ್ಗೆ ಕೀ ಆನ್ಸರ್ಸ್ಗಳನ್ನು ಕೊಟ್ಟಿದ್ದೀನಿ. ರಿಮೈನಿಂಗ್ ಕ್ವಶನ್ ಆನ್ಸರ್ಸ್ಗಳನ್ನು ನಾನು ಏನು ಮಾಡ್ತೀನಿ ಅಂತಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಕಂಟಿನ್ಯೂಗಳನ್ನು ಮಾಡ್ತೀನಿ. ಬೇಕಾದರೆ ಈ ಪಿ ಡಿ ಎಫನ್ನು ನಿಮಗೆ ಡ್ರೈವ್ಗಳಲ್ಲಿ ಹಾಕಿ ಕೊಡ್ತೀನಿ, ಅದನ್ನು ಚೆನ್ನಾಗಿ ಓದಿ ಪ್ರಾಕ್ಟೀಸ್ ಮಾಡಿ.